ಹಾಯ್ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಇತಿಹಾಸ ವಿಷಯದಿಂದ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ನಿಮ್ಮ ವಾರ್ಷಿಕ ಪರೀಕ್ಷೆಗೆ. ಬನ್ನಿ, ಹಾಗಾದರೆ ಮಿನಿಮಮ್ ಈ ಒಂದು ಪ್ರಶ್ನೆಗಳ ಈ ವಿಡಿಯೋದಲ್ಲಿ ಹೇಳುವಂಥ ಪ್ರಶ್ನೆಗಳನ್ನು ಸರಿಯಾಗಿ ಓದ್ಕೊಂಡು ಹೋಗ್ಬಿಟ್ರೆ ಆರಾಮಾಗಿ ನೀವು ಎಂಬತ್ತಕ್ಕೆ ಐವತ್ತು ಮೇಲೆ ಗ್ಯಾರಂಟಿ ಬಂದೇ ಬರುತ್ತೆ. ನೋಡಿ, ಪ್ರಾಚೀನ ಈಜಿಪ್ತಿಯನ್ನರ ಬದಲಾವಣೆ ಬರವಣಿಗೆ ಏನಪ್ಪ, ಇದೊಂದು ಪ್ರಶ್ನೆ. ಲಿಯೋನಾರ್ಡೋ ಡಾವಿಂಚಿ ರಚಿಸಿದ ಚಿತ್ರಕೃತಿ ಇದೊಂದು. ನೆಪೋಲಿಯನ್ನನು ಸ್ಥಾಪಿಸಿದ ವಿಶ್ವವಿದ್ಯಾಲಯ. ರಷ್ಯಾದ ಅರ್ಥವ್ಯವಸ್ಥೆ ಸುಧಾರಿಸಲು ಅಧ್ಯಕ್ಷ ಮಿಖಾಯಿಲ್ ಗೋರ್ಬಚೇವ್ ಪ್ರಕಟಿಸಿದ ಸುಧಾರಣೆಗಳು ಯಾವುವು? ಇದೊಂದು ಪ್ರಶ್ನೆ. ನೆಕ್ಸ್ಟ್ ಬಂದ್ಬಿಟ್ಟು ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದ ಆರಿಸಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಬರುತ್ತೆ. ನೆಕ್ಸ್ಟು ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. Nebuchadnezzar, Geoffrey Chaucer, Mussolini, Truman and Rajiv Gandhi. Next ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಹೆಲ್ನೆಸ್ ಎನ್ನುವ ಪದದ ಅರ್ಥವೇನು? ಬೋಸ್ಟನ್ ಕಗ್ಗೊಲೆ ನಡೆದ ವರ್ಷ ಯಾವುದು? ಎನ್ ಇ ಪಿ ವಿಸ್ತರಿಸಿ. ಕಾರ್ಬೋನರಿ ಎಂದರೇನು? You and the un atom bomb ಪ್ರಬಂಧ ರಚಿಸಿದವರು ಯಾರು? ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಈ ಕೆಳಗಿನ ಯಾವುದಾದ್ರೂ ಎಂಟು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ನದಿ ಕಣಿವೆಗಳಲ್ಲಿ ನಾಗರಿಕತೆಗಳ ತೊಟ್ಟಿಲು ಎಂದು ಏಕೆ ಕರೆಯಲಾಗಿದೆ? ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್, ಓದಿ. ಆ ಸ್ಫಿಂಕ್ಸ್ ಎಂದರೇನು ಮತ್ತು ಅದು ಅದನ್ನು ಕೆತ್ತಿಸಿದವರು ಯಾರು? ಇದೊಂದು ಪ್ರಶ್ನೆ ಬರುತ್ತೆ. ಫ್ಯೂಡಲಿಸಮ್ ಎಂಬುದು ಯಾವ ಪದದಿಂದ ಬಂದಿದೆ ಮತ್ತು ಅದರ ಅರ್ಥವೇನು? ಕ್ರಾಂತಿ ಎಂದರೇನು? ಫ್ರಾನ್ಸ್ ಕ್ರಾಂತಿಯ ವೇಳೆ ಎರಡು ಬಣಗಳನ್ನು ಹೆಸರಿಸಿ. ರಕ್ತಸಿಕ್ತ ರವಿವಾರ ಎಂದರೇನು? ಎಲ್ಲವೂ ಕೂಡ ಬರುವಂಥ ಪ್ರಶ್ನೆಗಳು. ಫ್ಯಾಸಿಸ್ಟ್ ಪಕ್ಷದ ಯಾವುದಾದ್ರೂ ಎರಡು ತತ್ವಗಳನ್ನು ಬರೆಯಿರಿ. ನ್ಯಾಟೋದ ಯಾವುದಾದ್ರೂ ನಾಲ್ಕು ರಾಷ್ಟ್ರಗಳನ್ನು ಬರೆಯಿರಿ. ಓಕೆ, ಇಷ್ಟು ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟು ಐದು ಅಂಕದ ಪ್ರಶ್ನೆಗಳು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ವಿವರಿಸಿರಿ, ಇದೊಂದು ಬರುತ್ತೆ. ಇಸ್ಲಾಂ ಧರ್ಮದ ಐದು ಆಧಾರ ಸ್ತಂಭಗಳ ಬಗ್ಗೆ ಬರೆಯಿರಿ. ಬಿಸ್ಮಾರ್ಕನ ರಕ್ತ ಮತ್ತು ಕಬ್ಬಿಣದ ನೀತಿ ಜರ್ಮನಿ ಏಕೀಕರಣಕ್ಕೆ ಕಾರಣವಾಯಿತು, ಸಮರ್ಥಿಸಿ. ಅಲಿಪ್ತ ಚಳವಳಿಯ ಉದಯಕ್ಕೆ ಕಾರಣಗಳನ್ನು ವಿವರಿಸಿರಿ. ಇದೊಂದು ಪ್ರಶ್ನೆ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಮಾನವನ ವಿಕಾ ವಿಕಸನಕ್ಕೆ ಕಾರಣವಾದ ಪ್ರಮುಖ ಅಂಶಗಳನ್ನು ಚರ್ಚಿಸಿರಿ. ಅಗಸ್ಟಸ್ ಸೀಸರ್ನ ಜೀವನ ಮತ್ತು ಸಾಧನೆಗಳನ್ನು ವಿವರಿಸಿರಿ. ಮೊದಲ ಜಾಗತಿಕ ಯುದ್ಧದ ಕಾರಣಗಳು ಹಾಗೂ ಪರಿಣಾಮಗಳನ್ನು ವಿವರಿಸಿರಿ. ಓಕೆ, ನೆಕ್ಸ್ಟ್ ಪ್ರಶ್ನೆಗಳು ಬಂದ್ಬಿಟ್ಟು ಶೀತಲ ಸಮರದ ಅಂತ್ಯ, ಭೂಮಿಯ ಉಗಮ, ಒಲಿಂಪಿಕ್ ಕ್ರೀಡೆ ಆರಂಭ, ಯು ಎಸ್ ಎ ರಚನೆ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ಇವು ನಾಲ್ಕು ಅಂಕಕ್ಕೆ ಬರುತ್ತೆ. ನೆಕ್ಸ್ಟು ನಿಮಗೆ ಒದಗಿಸಿರುವ ಪ್ರಪಂಚದ ಭೂಪಟದಲ್ಲಿ ಕೆಳಗಿನ ಐತಿಹಾಸಿಕ ಸ್ಥಳಗಳು ಅಂದರೆ Babylonia, Athens, Jerusalem, London, Nagasaki. But ಇದು ಮಾತ್ರ ಚೇಂಜ್ ಆಗ್ತದೆ, ನಿಮಗೆ ನೆನ್ಪಿಟ್ಕೊಳ್ಳಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಎಲ್ಲ ರೀತಿಯ ಒಂದು ಇಂಪಾರ್ಟೆಂಟ್ ಇರುವಂಥ ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದೆ.